ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ರೀಸೆಂಟಾಗಿ ಡೈಲಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡೀನಿ. ಲಾಸ್ಟ್ ವಿಡಿಯೋ ನೋಡಿರಿ ಅಂತ ಅಂದ್ಕೊಂಡಿನಿ. ಸ್ವಲ್ಪ ಊರಿಗೆ ಹೋಗೋದು ಬರೋದ್ರೊಳಗೆ ಬ್ಯುಸಿ ಆಗಿರೋದ್ರಿಂದ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡಾಕ್ತೀನಿ. ಬಟ್ ಇದು ಇನ್ನೂ ಬೈಲ್ಹೊಂಗಲಲ್ಲೇ ಇದ್ದು ವಿಡಿಯೋ ಮಾಡಿರುವಂಥದ್ದು. ಹೋದ ಮರುದಿವಸ ಬೆಳಿಗ್ಗೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೀನಿ, ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇದು ನಮ್ಮ ತಂಗಿ ಮನೆ, ಬೈಲಹೊಂಗಲ ಒಳಗಿರ್ತಾರೆ. ಈ ಮತ್ತು ಟ್ರಾನ್ಸ್ಫರ್ ಆಗಿ ಮೈಸೂರಿಗೆ ಹೋಗೋರಿದಾರ ಅವರು. ಅಷ್ಟರೊಳಗೆ ಭೇಟಿಯಾಗಿ ಹೋಗ್ಬೇಕಂತ ಹೇಳಿ ಬಂದಿದ್ವಿ. ಸ್ಟಾರ್ಟಿಂಗ್ ನೋಡಿರ್ಬೋದು ನೀವು, ಹೊರಗಿನ ವ್ಯೂ ತೋರಿಸೀನಿ. ಎಲ್ಲ ಮನೆಗಳು ಕೂಡ ಅಷ್ಟೊಂದು ಚಂದ ಅದಾವ ಇಲ್ಲಿ. ಇದು ಕೂಡ ರೆಂಟ್ ಇರುವಂಥದ್ದು, ಸ್ವಂತ ಅಲ್ಲ. ಯಾಕಂದರೆ ಇವರು ನೌಕರಿ ಮೇಲೆ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಿರ್ತಾರೆ. ಹೀಗಾಗಿ ಸ್ವಂತ ಮನೆ ಇನ್ನೂ ತೊಗೊಂಡಿಲ್ಲ. ಹಳ್ಳಿ ಒಳಗೆ ಸ್ವಂತ ಮನೆ ಐತಿ. ಬಟ್ ಎಲ್ಲಿ ಈಗ ಮತ್ತು ಮೈಸೂರಿಗೂ ಕೂಡ ಟ್ರಾನ್ಸ್ಫರ್ ಆಗಿ ಹೊಂಟಾರವರು. ಹೀಗಾಗಿ ಭೇಟಿಯಾಗಿ ಹೋಗ್ಬೇಕಂತ ಹೇಳಿ ಬಂದಿದ್ವಿ ನಾವು. ಇದು ಬೈಲಹೊಂಗಲ ಬೆಳಗಾವಿ ಡಿಸ್ಟಿಕ್ ಬರೋದ್ರಿಂದ ಮಲೆನಾಡು ಪ್ರದೇಶ ಆಗ್ತೈತಿ. ಇದು ಕೂಡ ಹೊರಗಿನ ಹೊರಗಂತೂ ವಾತಾವರಣ ಫುಲ್ ಹಸಿರು ಹಸಿರು ಮತ್ತು ಆಗಲೇ ಮಳೆ ಎಲ್ಲ ಕಡೆನೂ ಸ್ಟಾರ್ಟ್ ಆಗಿರೋದ್ರಿಂದ ಇಲ್ಲಿನೂ ಕೂಡ ಬೆಳಿಗ್ಗೆ ಹತ್ತರಿಂದ ಸ್ಟಾರ್ಟ್ ಆಗಿದ್ದು ರಾತ್ರಿ ತನಕ ಇದ್ದೇ ಇರ್ತದೆ ಹಾಗೆ ಮಳೆ. ಮತ್ತು ಇಂಥ ಮಳೆ ಟೈಮ್ನಾಗೂ ಕೂಡ ನಾವು ಹೊರಗೆ ಹೋಗ್ಬೇಕಂತ ಡಿಸೈಡ್ ಮಾಡೀವಿ. ಇಲ್ಲೇ ಸಮೀಪ ಬೈಲಹೊಂಗಲ ಹತ್ರ ಕಿತ್ತೂರು ಮತ್ತು ಸಂಗೊಳ್ಳಿ ಗೊತ್ತಿರ್ಬೇಕು ನಿಮಗೆ, ಸಂಗೊಳ್ಳಿ ರಾಯಣ್ಣನ ಊರು. ಅಲ್ಲಿ ಒಂದು rk garden ಅಂತ ಐತಿ, ಅದನ್ನ ನೋಡ್ಕೊಂಬರಕ್ಕಂತ ಹೇಳಿ ರೆಡಿ ಆಗ್ತೀವಿ. ಅಲ್ಲೇ ಮಧ್ಯಾಹ್ನ ಊಟ ಮಾಡಕ್ಕಂತ ಹೇಳಿ ಪಲಾವ್ ರೆಡಿ ಮಾಡಿಟ್ಟಾಳ ನಮ್ಮ ತಂಗಿ. ಈಗ ರೆಡಿಯಾಗಿ ಹೊಂಟೀವಿ. ನಾನು, ನಮ್ಮಮ್ಮ ಮತ್ತು ಹುಡುಗರು, ನಮ್ಮ ತಂಗಿ ಗಂಡ ನಮ್ಮ ಮೈದ್ನ ಮತ್ತು ನಮ್ಮ ತಂಗಿ ಮತ್ತು ತಂಗಿ ಮಗ ಬರಕ್ಕೆ. ಇಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ಕೋಲ್ಡ್ ಕೂಡ ಜಾಸ್ತಿ ಐತಿ. ಹೀಗಾಗಿ ಅವನಿಗೆ ಮತ್ತೆ ಹುಷಾರು ತಪ್ಪಬಾರ್ದು ಅಂಥೇಳಿ ತಂಗಿ ಮತ್ತು ತಂಗಿ ಮಗ ಬರಾಕ್ತಿಲ್ಲ. ಉಳ್ಕಿದವರೆಲ್ಲ ರೆಡಿಯಾಗಿ ಹೊಂಟೀವಿ. ನೀವು ನೋಡ್ತಾ ಇರ್ಬೋದು ಹೊರಗಡೆ ಎಷ್ಟು ನೇಚರ್ ಎಷ್ಟು ಚಂದ ಐತೆ ಅಂತ ಹೇಳಿ. ಈ ಕಡೆ ಎಲ್ಲ ಭೂಮಿ ಕೂಡ ಹೆಚ್ಚು ಫಲವತ್ತಾಗಿರೋದ್ರಿಂದ ಎಲ್ಲ ಕಡೆಗೂ ಕೂಡ ಹಸಿರು ಹಸಿರು ಕಾಣ್ತಿರ್ತೈತಿ. ಮತ್ತು ಈಗ ನಮ್ಮ ಕಲಬುರ್ಗಿ ಸೈಡೆಲ್ಲ ಸ್ವಲ್ಪ ಒಣ ಪ್ರದೇಶ ಇರೋದ್ರಿಂದ ಈ ರೀತಿಯಾದಂತಹ ಹಸಿರು ನೋಡೋಕೆ ಜಾಸ್ತಿ ಸಿಗಂಗಿಲ್ಲ, ಕಡಿಮೆ ಇರ್ತೈತಿ ನಮ್ಮ ಕಡೆ ಎಲ್ಲ. ಈ ಕಡೆ ಎಲ್ಲ ಮಲೆನಾಡು ಪ್ರದೇಶ ಇರೋದ್ರಿಂದ ಎಲ್ಲ ಕಡೆಗೂ ಕೂಡ ಹಸಿರು ಹಸಿರು ಮತ್ತು ಮಾಡನು ಕೂಡ ಆಗಿತ್ತು, ಅಂದ್ರೆ ಕ್ಲೌಡ್ಸ್ ಇತ್ತು. ಮಳೆ ಬರೋಕ್ಕೆ ಸ್ಟಾರ್ಟ್ ಆಗೇ ಬಿಡ್ತು. ನಾವು ಈಗ ಜಸ್ಟ್ ಹೊಂಟಿದ್ವಿ, ಊರಿನ ದಾಟಿರಲಿಲ್ಲ, ಆವಾಗೇ ಮಳೆ ಚಾಲು ಆಯಿತು. ಯಾಕಂದ್ರೆ ಸೈಕ್ಲೋನ್ ಇಫೆಕ್ಟಿಂದ ಎಲ್ಲ ಕಡೆಗೂ ಕೂಡ ಹದಿನೇಳು ಹದಿನಾರು ಹದಿನೇಳನೇ ತಾರೀಕಿಂದ ಇಪ್ಪತ್ತೆಂಟನೇ ತಾರೀಕಿ ತನಕ ಕೂಡ ಮಳೆ ಜಾಸ್ತಿನೇ ಐತಂತ ಹೇಳಾರ. ಯಾವಾಗ ಮಳೆ ಬರ್ತೈತೋ ಗೊತ್ತೇ ಆಗಂಗಿಲ್ಲ. ಕ್ಲೌಡ್ನು ಕೂಡ ಜಾಸ್ತಿ ಇತ್ತು. ಹಿಂಗೆ ಹೊರಟಿವಿ ಅನ್ನೋಷ್ಟ್ರಿಗೇ ಮಳೆ ಸಣ್ಣಗೆ ಚಾಲು ಆಗೇ ಬಿಡ್ತು. ಈ ಕಡೆ ಎಲ್ಲ ನಮ್ಮಂಗೆ ಒಂದಕ್ಕೊಂದು ಅಂಟ್ಕೊಂಡಂಗೆ ಮನೆ ಇಲ್ಲ, ಒಂದು ಅಲ್ಲೊಂದು ಇತ್ತಂದ್ರೆ ಮತ್ತೊಂದು ಕಡೆ ಒಂದೈತಿ. ಈ ರೀತಿಯಾದಂತಹ ಮನೆಗಳದಾವ ಇಲ್ಲಿ, ನೋಡ್ತಾ ಇರ್ಬೇಕು ನೀವು. ಮತ್ತು ಹೆಚ್ಚು ಹಂಚಿನ ಮನೆಗಳದಾವ ಇಲ್ಲಿ. ಮಳೆ ಜಾಸ್ತಿ ಆಗೋದ್ರಿಂದ ನೀರು ಜಾರಿ ಹೋಗಲಿ ಅಂಥೇಳಿ ಸ್ಲೋಪ್ ಮಾಡಿಕೊಂಡು ಹಂಚಿನ ಮನೆಗಳನ್ನು ಇಲ್ಲಿ ಕಟ್ಕೊತಾರೆ. ಇಲ್ಲಿ ನೋಡ್ರಿ, ಹೆಚ್ಚಾನೆಚ್ಚು ಎಲ್ಲ ಕಡೆಗೂ ಕೂಡ ಈ ರೀತಿಯಾದಂತಹ ಹಂಚಿನ ಮನೆಗಳನ್ನೇ ಅದಾವು. ಇವೆಲ್ಲ ನಮ್ಮ ಕಡೆ ನೋಡೋಕೆ ಸಿಗಂಗಿಲ್ಲ, ಯಾಕಂದ್ರೆ ನಮ್ದು ಅಷ್ಟು ಮಳೆ ಆಗುವಂತಹ ಪ್ರದೇಶಗಳಲ್ಲ. ಇಲ್ಲಿ ಈ ರೀತಿಯಾದಂತಹ ಮನೆಗಳು ಸಿಗಂಗಿಲ್ಲ ಕಲಬುರ್ಗಿ ಸೈಡಲ್ಲಿ ನೋಡೋಕೆ. ಈ ಮಲೆನಾಡು ಸೈಡಲ್ಲಿ ಇದೇ ರೀತಿಯಾಗಿ ಹಂಚಿನ ಮನೆಗಳು, ನೀರು ಸ್ಲೋಪಾಗಿ ಬೀಳಿ ಕೆಳಗಡೆ ಬೀಳಲಿ ಅಂಥೇಳಿ ಜಾಸ್ತಿ ಮಳೆ ಆಗೋದ್ರಿಂದ ಈ ರೀತಿಯಾದ ಮನೆಗಳನ್ನು ನಾವು ನೋಡ್ಬೋದು. ಹಳೆ ಟೈಪ್ ಅದಾವ ನೋಡ್ರಿ, ಆ ಮನೆ ಮುಂದೆ ಜಗಲಿ ಕಟ್ಟಿ ಈ ರೀತಿಯಾಗಿ ಡಿಫ್ರೆಂಟ್ ಆಗಿರುವಂತಹ ಮನೆಗಳನ್ನು ನಾವಿಲ್ಲಿ ನೋಡ್ಬೋದು. ಮತ್ತು ಇದು ವಿಡಿಯೋ ಲೆಂಗ್ದಿ ಆಗ್ತದಂತ ಹೇಳಿ ನಾನು ಕಟ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡೀನಿ. ಒಂದು ಎರಡು ಮೂರು ವಿಡಿಯೋಸ್ಗಳಾಗ್ಬೋದು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊ ನೋಡ್ತೀರಿ ಅಂತ ಅಂದ್ಕೊಂಡೀನಿ. ಮತ್ತು ಈಗ ಅನ್ಕಮಟ ನಾನು ವ್ಲಾಗ್ಗಳ ಸ್ಟಡಿ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡೋಕ್ಕಾಗಂಗಿಲ್ಲ, ಯಾಕಂದ್ರೆ ಸಮ್ಮರ್ ಹಾಲಿಡೇಸ್ ಸಲುವಾಗಿ ನಾನು ನಮ್ಮ ತವ್ರ ಮನೆಗೆ ಬಂದೀನಲ್ಲ, ಹಾಗಾಗಿ ಹೆಚ್ಚು ಅಭ್ಯಾಸ ಮಾಡೋಕ್ಕಾಗಲ್ಲ ಇಲ್ಲೆಲ್ಲ. ಮತ್ತು ಬಾಗೇವಾಡಿಯಲ್ಲಿ ನಮ್ಮ ಕಾಕಾಗಳ ಮನೆಯೆಲ್ಲ ನಾ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ. ಮತ್ತು ಬಸವೇಶ್ವರ ದೇವಸ್ಥಾನದ ವಿಡಿಯೋ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿನಿ. ಟೈಮ್ ಸಿಕ್ತಂದ್ರೆ ಅದನ್ನು ಕೂಡ ತೋರಿಸ್ತೀನಿ. ಮತ್ತು ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡೀನಿ, ಇಂಗ್ಲೇಶ್ವರಕ್ಕೆ ಹೋಗಿದ್ದು. ಅದನ್ನೆಲ್ಲ ನೀವು ಇಂಗ್ಲೇಶ್ವರ ಗುಡ್ಡದ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡೀನಿ ನನ್ನ ಚಾನಲಲ್ಲಿ, ನೀವು ಚೆಕ್ ಮಾಡ್ಬೋದು. ಲಾಸ್ಟ್ ವಿಡಿಯೋನೇ ಅದೇ ಐತಿ. ಮತ್ತು ನೆಕ್ಸ್ಟ್ ಈ ಬಿಲ್ಡಿಂಗ್ ಏನು ಕಾಣಾಕ್ತೈತಲ್ಲ, ಇದು ಸೈನಿಕ ಶಾಲೆ ನೋಡ್ರಿ. ಎಲ್ಲರಿಗೂ ಗೊತ್ತೇ ಇರ್ತೈತಿ ಸೈನಿಕ ಶಾಲೆ, ಕಿತ್ತೂರು ಶಾಲೆ ಮತ್ತು ನವೋದಯ ಶಾಲೆ ಇವೆಲ್ಲ ಗೊತ್ತಿರ್ತಾವು. ಅದರೊಳಗೆ ಸೈನಿಕ ಶಾಲೆ ನೋಡ್ರಿ, ಇದು ಸಂಗೊಳ್ಳಿಯಲ್ಲಿರುವಂತಹ ಸೈನಿಕ ಶಾಲೆ. ಈಗ ನಾವು ಹೋಗಾಕತ್ತಿದ್ದು ಸಂಗೊಳ್ಳಿಯಲ್ಲಿರುವಂತಹ rk garden. ಅಲ್ಲಿ ಸಂಗೊಳ್ಳಿ ರಾಯಣ್ಣನಿಗೆ ರಾಯಣ್ಣನ ಚರಿತ್ರೆಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಸ್ಟ್ಯಾಚ್ಯೂಗಳನ್ನು ಮಾಡಿ ಅದರ ಜೊತೆಗೆ ಕಥೆಯನ್ನು ವಿವರಿಸ್ಯಾರ. ಅದು ಆ ಗಾರ್ಡನಲ್ಲಿ ನಾವು ಹೆಚ್ಚು ಸಂಗೊಳ್ಳಿ ರಾಯಣ್ಣನ ಹೆಚ್ಚಲ್ಲ, ಪೂರ್ತಿಯಾಗಿ ಸಂಗೊಳ್ಳಿ ರಾಯಣ್ಣನ ಜ ಜೀವನ ಚರಿತ್ರೆಯನ್ನು ನಾವು ಅಲ್ಲಿ ನೋಡ್ಬೋದು. ನಮ್ಮ ತಂಗಿ ಗಂಡ ಕೂಡ ಸೋಲ್ಜರ, ಈಗ ಆಲ್ರೆಡಿ ರಿಟೈರ್ಡ್ ಆಗ್ಯಾರ. ಈಗ ರೀಚ್ ಆಗಿವಿ rk garden. ಏನಾದರೂ ಸ್ವಲ್ಪ ತಿನ್ನಕ್ಕೆ ತೊಗೊಂಡು ಒಳಗಡೆ ಹೋಗ್ತೀವಿ ಈಗ. ನಾವು ಬೈಲಹೊಂಗಲ್ ಬಿಟ್ಟಾಗ ಸ್ವಲ್ಪ ಮಳೆ ಇತ್ತು. ಇನ್ನೇನು ರೀಚ್ ಆಗಿ ಎಂಟ್ರೆನ್ಸ್ ಕೊಡಬೇಕು ಅನ್ನುವಷ್ಟರಲ್ಲಿ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಎಷ್ಟೊತ್ತು ನಾವು ವೇಟ್ ಮಾಡಿದ್ರೂ ಕೂಡ ಅದೇನು ಮಳೆ ನಿಂದಿರಲಿಲ್ಲ. ಅದ್ರ ಸಂಬಂಧ ಲೇಟ್ ಆಗ್ತದಂತ ಹೇಳಿ ಹಾಗೆ ಮಳೆಯೊಳಗೆ ಹೊಂಟ್ಬಿಟ್ಟಿವಿ. ಇಲ್ಲಿ ಎಂಟ್ರೆನ್ಸ್ ಫೀ ಏನು ಜಾಸ್ತಿ ಇಲ್ಲ, ಸಣ್ಣವ್ರಿಗೆ ಫಿಫ್ಟಿ ರುಪೀಸ್ ಐತಿ ಮತ್ತು ದೊಡ್ಡವ್ರಿಗೆ ಟ್ವೆಲ್ವ್ ಇಯರ್ಸ್ಗಿಂತಲೂ ಸಣ್ಣವರಿಗೆಲ್ಲ ಫಿಫ್ಟಿ ರುಪೀಸ, ದೊಡ್ಡವ್ರಿಗೆಲ್ಲ ಅಬೌವ್ ಟ್ವೆಲ್ವ್ ಇಯರ್ಸ್ ಇದ್ದವ್ರಿಗೆ ಹಂಡ್ರೆಡ್ ರುಪೀಸ್ ಐತಿ, ಜಾಸ್ತಿ ಏನಿಲ್ಲ. ಇಲ್ಲಿ ನೋಡ್ರಿ ಎಂಟ್ರೆನ್ಸ್ಗೆ ಇವೆಲ್ಲ ಸ್ಟ್ಯಾಚ್ಯೂ ನಿಮಗೆ ಕಾಣಾಕ್ತಿದೆಲ್ಲ ಸ್ಟ್ಯಾಚ್ಯೂ ಅದಾವಲ್ಲಿ. ಇಲ್ಲಿ ನೋಡ್ಬೋದು ಸೇಮ್ ಕೋಟೆ ಥರನೇ, ಕೋಟೆ ಗೋಡೆ ಥರನೇ ಇಲ್ಲಿ ಎಂಟ್ರೆನ್ಸಲ್ಲಿ ನೋಡ್ಬೋದು ನೀವು. ಹೊರಗಡೆ ಈ ಥರ ಐತಿ. ಈಗ ಎಂಟ್ರೆನ್ಸ್ ಕೊಟ್ಟು ಇಲ್ಲಿಂದನೇ ಸ್ಟಾರ್ಟ್ ಆಗ್ತೈತಿ. ಇಲ್ಲಿ ನಾವು ಸಂಗೊಳ್ಳಿ ರಾಯಣ್ಣನ ಪೂರ್ತಿ ಜೀವನ ಚರಿತ್ರೆಯನ್ನು ನೋಡ್ಬೋದು. ಫಸ್ಟಿಗೆ ಈ ರೀತಿಯಾದಂತಹ ಒಂದು ಕೋರ್ಟ್ ನೋಡ್ಬೋದು ನೀವು, ಸಭೆ ನಡೆಯುವಂತಹ ಸ್ಥಳ. ಆಗಿನ ಕಾಲದಲ್ಲಿ ಎಲ್ಲ ರಾಜರು, ಮಂತ್ರಿಗಳು ಮತ್ತು ಸಭೆಯ ಸದಸ್ಯರೆಲ್ಲ ಸೇರಿ ಚರ್ಚೆ ನಡೆಸುವಂತಹ ಒಂದು ಸ್ಥಳ ಇದು ಸಭಾಂಗಣ. ಎಲ್ಲನೂ ಕೂಡ ಸ್ಟ್ಯಾಚ್ಯೂಗಳದಾವು. ಸೇಮ್ ಮನುಷ್ಯರೇ ನಿಂತಂಗೆ ಅನಿಸ್ತೈತಿ ನೋಡ್ರಿ. ಎಲ್ಲರೂ ಕೂಡ ಪಟ್ನೆ ನೋಡಿದಾಗ ಸ್ಟ್ಯಾಚ್ಯೂ ಅಂತ ಅನ್ಸಲ್ಲ, ಯಾರೋ ನಿಂತಾರಂತ ಅನಿಸ್ತೈತಿ. ಅರಮನೆ ಯಾವ ರೀತಿ ಇರ್ತೈತಲ್ಲ ಹಳೆ ಕಾಲದೊಳಗೆ ಅದೇ ರೀತಿಯಾಗಿಯೇ ಮಾಡ್ಯಾರ ಪ್ರತಿಯೊಂದನ್ನು.
ಈ ವಿಡಿಯೋದಲ್ಲಿ ಸ್ವಲ್ಪ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಫಸ್ಟ್ ಒಂದು ಸಭಾಂಗಣ ನೋಡಿದ್ವಲ್ಲ, ಅದಾದಮೇಲೆ ನೆಕ್ಸ್ಟ್ ನೋಡ್ರಿ, ಹಳೆ ಕಾಲದೊಳಗೆ ಬಳಸ್ತಿದ್ರಲ್ಲ ಎತ್ತಿನ ಬಂಡಿ, ಅದನ್ನು ಮಾಡಿಟ್ಟಾರ. ಮತ್ತು ಒಬ್ಬ ಅಜ್ಜ ಅದಾನ, ಕೋಳಿಗಳು ಕೂಡ ಅದಾವು, ಅವೆಲ್ಲ ಕೂಡ ಸ್ಟ್ಯಾಚ್ಯೂಗಳೇ. ಹಳ್ಳಿ ಒಳಗೆ ಒಂದು ಮನೆ ಮುಂದೆ ನಮಗೆ ಕಾಣಸಿಗುವಂತಹ ಎಲ್ಲ ರೀತಿಯಾದಂತಹ ದೃಶ್ಯಗಳನ್ನು ಇಲ್ಲಿ ತೋರಿಸ್ಕೊಟ್ಟಾರ ಮೂರ್ತಿಗಳ ಮೂಲಕ. ಒಂದು ಹಳ್ಳಿ ಒಳಗೆ ದಿನನಿತ್ಯದಲ್ಲಿ ಏನು ನಡೀತಾವಲ್ಲ ಅದನ್ನೆಲ್ಲ ಈ ರೀತಿಯಾಗಿ ತೋರಿಸ್ಕೊಟ್ಟಾರ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡಿಕೊಡ್ರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.